ಬಿಹಾರದಿಂದ ಇತ್ತೀಚೆಗೆ ಬರುತ್ತಿರುವ ಸುದ್ದಿಗಳನ್ನು ಗಮನಿಸುವುದಾದರೆ ಅಲ್ಲಿ ಮಹಾಗಠಬಂಧನ್ ಸರ್ಕಾರ ಕುಸಿದು ಬೀಳುತ್ತೆ. ಜೆಡಿಯು, ಆರ್ಜೆಡಿ, ಎಡಪಕ್ಷಗಳು ಕಾಂಗ್ರೆಸ್ ನೇತೃತ್ವದಲ್ಲಿ ಇದ್ದ ಸರ್ಕಾರವನ್ನು ಕೆಳಗೆ ಹಾಕಿ ನಿತೀಶ್ ಕುಮಾರ್ ಮತ್ತೆ ಎನ್ಡಿಎ ಜೊತೆ ಸೇರ್ತಾರೆ. ಬಿಜೆಪಿ ಸಖ್ಯದಲ್ಲಿ ಹೊಸ ಸರ್ಕಾರವನ್ನ ರಚಿಸುತ್ತಾರೆ. ಇನ್ನೊಂದು ಸುದ್ದಿಯಂತೆ ವಿಧಾನಸಭೆಯನ್ನು ವಿಸರ್ಜಿಸಿ ಪಾರ್ಲಿಮೆಂಟ್ ಚುನಾವಣೆ ಜೊತೆ ಚುನಾವಣೆ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಯಾವುದಕ್ಕೂ ಇಪ್ಪತ್ತೆಂಟು ತಾರೀಕಿಗೆ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತದೆ ಎಂದು ಮಾಧ್ಯಮಗಳು ಚರ್ಚಿಸ್ತಾ ಇವೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ನಿತೀಶ್ ಕುಮಾರ್ ಅವರು ಮತ್ತೊಮ್ಮೆ ಪಲ್ಟು ರಾಮ್ ಹಾಕ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದ ಜೆಡಿಯು ಬಿಜೆಪಿಯಿಂದಲೇ ಹೀಗಾಗಿದೆ ಎಂದು ಹೇಳುತ್ತಾ ಬಿಜೆಪಿಗೆ ಕೈಕೊಟ್ಟು ಮಹಾಗಠಬಂಧನಿಗೆ ಸೇರ್ಕೊಂಡು ಮತ್ತೆ ಮುಖ್ಯಮಂತ್ರಿಯಾದ್ದು, ಆರ್ಜೆಡಿಯಿಂದ ತೇಜಸ್ವಿ ಯಾದವ್ ಉಪಮುಖ್ಯಮಂತ್ರಿಯಾದ್ದು ನಿಮಗೆಲ್ಲ ಗೊತ್ತು. ಈಗ ಅದನ್ನೆಲ್ಲ ಉಲ್ಟಾಪಲ್ಟಿ ಮಾಡಿ ಮತ್ತೆ ಬಿಜೆಪಿಯ ಜೊತೆ ಹೋಗಿ ಸೇರಿ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ ನಿತೀಶ್ ಕುಮಾರ್. ರಾಜಕೀಯ ನೈತಿಕತೆ ಎನ್ನುವುದು ಇಂತಹ ರಾಜಕಾರಣಿಗಳು ಎಂದೋ ಕಾಳಕಸವನ್ನಾಗಿ ಮಾಡಿ ಆಗಿದೆ. ಒಂದು ಬಣದಿಂದ ಇನ್ನೊಂದು ಬಣಕ್ಕೆ ಹಾರಿಬಿಡುತ್ತಿದ್ದಾರೆ ನಿತೀಶ್ ಕುಮಾರ್. ಹದಿನೇಳು ವರ್ಷಗಳಿಂದ ಮುಖ್ಯಮಂತ್ರಿಯಾಗಿ ಕೂತಿರುವ ನಿತೀಶ್ ಕುಮಾರ್ ಆ ಸ್ಥಾನ ಹೇಗೆ ಉಳಿಸಿಕೊಳ್ಳಬಹುದು ಎನ್ನುವ ಲೆಕ್ಕಾಚಾರ ಮಾತ್ರ ಮಾಡ್ತಾರೆ. ಪಟ್ನಾದಲ್ಲಿ ಕೆಲವು ತಿಂಗಳ ಹಿಂದೆ ಇಂಡಿಯಾ ಕೂಟಕ್ಕೆ ಚಾಲನೆ ಕೊಟ್ಟದ್ದು ಇವರೇ. ಈಗ ಅದನ್ನು ಕಡಿದು ದೂಡಿ ಹಾಕಿ ಮತ್ತೆ ಎನ್ಡಿಗೆ ಹೋಗುತ್ತಿರುವುದು ಇವರೇ. ಯಾವ ಕೆಟಗರಿಯಲ್ಲಿ ರಾಜಕೀಯದಲ್ಲಿ ನೋಡಬೇಕು, ವಿಚಿತ್ರ ವಿದ್ಯಮಾನ ಅಂತಲೇ ಹೇಳಬೇಕಾಗುತ್ತೆ. ಬದ್ಧತೆ ಎನ್ನುವುದು ಇವರಿಗೆ ರಾಜಕೀಯದಲ್ಲಿ ಸ್ವಲ್ಪವೂ ಇದ್ದಂತಿಲ್ಲ. ಲಾಲು ಪ್ರಸಾದ್ ಯಾದವ್ ಅವರು ತಮ್ಮ ಮಗನನ್ನು ತೇಜಸ್ವಿ ಯಾದವ್ ಅವರನ್ನು ಮುಖ್ಯಮಂತ್ರಿ ಮಾಡಲು ಹೊರಟದೆ ಕಟಿಪಿಟಿಯ ಹಿಂದಿನ ರಹಸ್ಯ ಎಂದು ಕೆಲವರು ಮಾತಾಡ್ತಾರೆ. ಅದು ಮಾತ್ರ ಅಲ್ಲ, ರಾಹುಲ್ ಗಾಂಧಿ ಅವರು ನ್ಯಾಯ ಯಾತ್ರೆಯನ್ನ ತೆಗೆದುಕೊಂಡು ಪ್ರತಿಪಕ್ಷಗಳಿರುವಲ್ಲಿ ಹೋದರೆ ರಾಹುಲ್ ಗಾಂಧಿಯವರ ಜನಪ್ರಿಯತೆ ಹೆಚ್ಚುತ್ತಿರುವುದು, ತಮ್ಮ ಮತಗಳು ಸೋರಿಕೆಯಾಗಿ ತನ್ನ ಪ್ರಭಾವ ಕುಗ್ಗಿ ಹೋಗುತ್ತಿರುವ ಈ ದಿನಗಳಲ್ಲಿ ಕಗ್ಗಂಟಾಗಬಹುದು ಎನ್ನುವ ಯೋಚನೆಯಿಂದ ಲೆಕ್ಕಾಚಾರವನ್ನು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಯಾಗಿಯೇ ಉಳಿಬೇಕು ಕೊನೆವರೆಗೂ ಅನ್ನುವುದಕ್ಕೆ ಇವರು ಕಸರತ್ತು ಮಾಡ್ತಾರೆ. ಅದೇ ವೇಳೆ ಇನ್ನೊಂದು ಕಡೆ ಕುಟುಂಬ ಆಡಳಿತದ ಬಗ್ಗೆ ಅವರು ಅಪಸ್ವರವನ್ನು ಎತ್ತುತ್ತಿದ್ದಾರೆ. ಕುಟುಂಬ ಆಡಳಿತ ಅಂದ್ರೆ ಒಬ್ಬ ಹೋಗಿ ಇನ್ನೊಬ್ಬ ಬರ್ಬೋದು, ಆದರೆ ಒಬ್ಬನೇ ಮುಖ್ಯಮಂತ್ರಿ ಇರ್ಬೇಕಂದ್ರೆ ಅದನ್ನು ಸಹಿಸಿಕೊಳ್ಳುವುದು ಜನರಿಗೆ ಎಷ್ಟು ಕಷ್ಟ ಅಂತ ನಿತೀಶ್ ಕುಮಾರ್ ಅವರಿಗೆ ಗೊತ್ತಿಲ್ಲಾರ್ದು ಜನರಿಗೆ ಅರ್ಥ ಆಗಿರ್ಬೋದು. ಹಾಗಿದ್ರೆ ಇವರು ಎನ್ ಡಿ ಎ ಬಿಟ್ಟು ಬಂದದ್ದೇಕೆ, ಇಂಡಿಯಾ ಕೂಟವನ್ನು ಮಾಡಿದ್ದೇಕೆ ಅಂದ್ರೆ ತನ್ನ ತಾಕತ್ತನ್ನು ತೋರಿಸುವುದು ಇದರ ಹಿಂದಿತ್ತು ಎಂದು ಈಗ ಪ್ರತಿಪಕ್ಷಗಳಿಗೂ ಅರ್ಥ ಆಗಿರಬಹುದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚಿರಾಗ್ ಪಾಸ್ವಾನ್ ಅವರನ್ನು ನಿತೀಶ್ ಕುಮಾರ್ ವಿರುದ್ಧ ತಂದದ್ದೇ ಅಮಿತ್ ಶಾ. ಹಿಂದುಳಿದ ಮತ್ತು ದಲಿತ ಮತಗಳು ಸೋರಿಕೆಯಾಗಿ ಬಿಜೆಪಿಯನ್ನು ಸೇರಿಕೊಂಡದ್ರಿಂದ ಬಿಜೆಪಿ ಹೆಚ್ಚು ಸೀಟನ್ನು, ಜೆಡಿಯು ಕಡಿಮೆ ಸೀಟನ್ನು ಪಡೆದುಕೊಳ್ಳುವಂತಾಯಿತು. ಅದಕ್ಕೆ ಪ್ರತಿಯಾಗಿ ಅಧಿಕಾರದಿಂದಲೇ ಬಿಜೆಪಿಯನ್ನು ದೂಡಿ ಹಾಕಿ ಮತ್ತೆ ಹಳೆಯ ಸ್ನೇಹಿತ ಲಾಲು ಪ್ರಸಾದ್ ಯಾದವ್ ಅವರ ನೇತೃತ್ವದ ಮಹಾಗಠಬಂಧನ್ ಸೇರಿ ಪುನಃ ಮುಖ್ಯಮಂತ್ರಿ ಆದರು. ಅಂದ್ರೆ ತನ್ನ ತಾಕತ್ತು ಏನು ಎಂದು ಬಿಜೆಪಿಗೆ ತೋರಿಸಿಕೊಟ್ಟದ್ದಾಯ್ತು, ಅದೆಲ್ಲ ಮುಗಿಯಿತು. ಈಗ ಲಾಲು ಪ್ರಸಾದ್ ಯಾದವ್ ಅವರು ತಮ್ಮ ಮಗನನ್ನು ಮುಖ್ಯಮಂತ್ರಿ ಮಾಡಲು ಹೊರಟಿದ್ದಾರೆ ಎನ್ನುವ ಕಾರಣಕ್ಕಾಗಿ ಮತ್ತು ಲಾಲು ಪ್ರಸಾದ್ ರವರನ್ನ ಮೀರಿ ಏನಾದರೂ ಕಸರತ್ತು ಮಾಡಲಿಕ್ಕೆ ಮಹಾಗಠಬಂಧನ್ನಲ್ಲಿ ಸಾಧ್ಯ ಇಲ್ಲ ಎನ್ನುವ ಕಾರಣಕ್ಕಾಗಿ ಮತ್ತೆ ಬಿಜೆಪಿಯ ಕಡೆಗೆ ಅವರು ತೆರಳುತ್ತಿರುವುದು ನಿಜಕ್ಕೂ ಹೌದು. ತೇಜಸ್ವಿ ಯಾದವ್ ಅವರು ಬಿಹಾರದಲ್ಲಿ ಜನಪ್ರಿಯ ಆಗ್ತಾ ಇದ್ದಾರೆ. ತೇಜಸ್ವಿ ಯಾದವ್ ಹೇಳುತ್ತಿರುವಂತೆ ಕಳೆದ ಎಪ್ಪತ್ತು ದಿನಗಳಲ್ಲಿ ಎರಡು ಲಕ್ಷ ಶಿಕ್ಷಕರನ್ನು ನೇಮಕಾತಿ ಮಾಡಿ ವಿಶ್ವ ದಾಖಲೆ ಮಾಡಿದ್ದೇನೆ ಎನ್ನುತ್ತಾರೆ. ಹದಿನೇಳು ವರ್ಷಗಳಲ್ಲಿ ನಿತೀಶ್ ಕುಮಾರಿಗೆ ಸಾಧ್ಯವಾಗದ್ದು ಅವರು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಜನರು ಅವರ ಬಗ್ಗೆ ವಿಶ್ವಾಸ ತಾಳಿದ್ದಾರೆ. ಈ ಎಲ್ಲ ಲೆಕ್ಕಾಚಾರದಲ್ಲಿ ನಿತೀಶ್ ಪ್ರಭಾವ ಕಳ್ಕೊಳ್ತಿದ್ದಾರೆ ಬಿಹಾರದಲ್ಲಿ ಎನ್ನುವ ಮಾತುಗಳು ಕೇಳಿ ಬರ್ತಿದ್ವು. ಕೇಂದ್ರದ ಮಾಜಿ ಸಚಿವ ಯಶವಂತ್ ಸಿನ್ಹಾ ಅವರು ಹೇಳುವುದು ಕೂಡ ನಿತೀಶ್ ಕುಮಾರ್ ಅವರು ಪ್ರಭಾವವನ್ನು ಹಿಂದಿನಂತೆ ಉಳಿಸಿಕೊಂಡಿಲ್ಲ, ಅವರು ಮೂಲೆಪಾಲಾಗುವುದು ಖಂಡಿತ ಅನ್ನತಕ್ಕಂಥ ಅರ್ಥದಲ್ಲಿ ಮಾತಾಡ್ತಾರೆ. ಮಾತು ಇಲ್ಲಿವರೆಗೆ ಬಂದಿದೆ ಅಂತಂದ್ರೆ ಯಾವುದೋ ಆಧಾರದಲ್ಲಿ ಮುಖ್ಯಮಂತ್ರಿಯಾಗಿ ಕೂತವರೇ ಹೊರತು ನಿತೀಶ್ ಕುಮಾರ್ ಸ್ವಂತ ಬಲದಲ್ಲಿ ಅವರು ಎಂದೂ ಅಧಿಕಾರಕ್ಕೆ ಬಂದಿಲ್ಲ. ಒಂದು ಲಾಲು ಬೇಕು, ಇಲ್ಲಾಂದ್ರೆ ಬಿಜೆಪಿ ಬೇಕು. ನಿತೀಶ್ ಮತ್ತು ಮೋದಿಯವರ ನಡುವೆ ಒಳಗೊಳಗೆ ಯಾವುದೋ ಒಪ್ಪಂದ ಆಗಿದೆ ಎಂದು ಈ ಹಿಂದೆ ಊಹಾಪೋಹಗಳು, ವದಂತಿಗಳು ಇದ್ದವು. ಅದು ನಿಜವಾದ್ದು ಬಿಹಾರದ ಮಹಾನಾಯಕರಲ್ಲೊಬ್ಬರಾದ ಕರ್ಪೂರಿ ಠಾಕೂರ್ ಅವರಿಗೆ ಮೋದಿ ಅವರು ಭಾರತ ರತ್ನ ಪ್ರಶಸ್ತಿ ಕೊಡುವ ಮೂಲಕ ಆಗಲೇ ಆಗಲೇ ಜನರು ಹೇಳ್ತಾ ಇದ್ರು, ನಿತೀಶ್ ಆ ಕಡೆ, ನಿತೀಶ್ ಅಂತೆ ಅಥವಾ ಮಮತಾ ಬ್ಯಾನರ್ಜಿ ಅವರು ಕೂಡ ರಾಹುಲ್ ರವರ ಜನಪ್ರಿಯತೆಗೆ ಹೆದರಿದಂತೆ ಕಾಣ್ತಾ ಇದೆ. ಒಟ್ಟಿನಲ್ಲಿ ಬಿಹಾರದಲ್ಲಿ ಮತ್ತೆ ಬಿಜೆಪಿಯೊಂದಿಗೆ ಸೇರಿ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗ್ತಾರ ಅಥವಾ ವಿಧಾನಸಭೆಯನ್ನು ವಿಸರ್ಜಿಸಿ ಲೋಕಸಭೆಯೊಂದಿಗೆ ಚುನಾವಣೆ ನಡೆಸಲು ತಂತ್ರ ಹೆಣೆದಿದ್ದಾರ? ಆಗಾಗ ಅಧಿಕಾರ ಮತ್ತು ಮುಖ್ಯಮಂತ್ರಿ ಸ್ಥಾನವನ್ನ ಉಳಿಸಿಕೊಳ್ಳುವುದಕ್ಕಾಗಿ ಅತ್ತಿಂದ ಇತ್ತ, ಇತ್ತಿಂದ ಅತ್ತ ಪಲ್ಟೂರಾಮಾಗುವ ನಿತೀಶ್ ಕುಮಾರಲ್ಲಿ ಇಂಡಿಯಾ ಕೂಟದವರು ಇಟ್ಟಂತ ಭರವಸೆಯನ್ನ ಹುಸಿ ಮಾಡಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನು Arafa Manchi. ಜೈ ಭಾರತ್.